ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಜೊತೆಗೆ ನಿನ್ನೆ ಹಲವಾರು ಕಂಪನಿಗಳು ತಮ್ಮ Q4 result ಅನ್ನು ಅನೌನ್ಸ್ ಮಾಡಿದವೆ. ಬ್ರೀಫ್ ಆಗಿ ಆ ರಿಸಲ್ಟ್ ಅನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡೌ ಜೋನ್ಸ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 263 ಪಾಯಿಂಟ್ಸ್ ಅಥವಾ 0.69% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, 245 ಪಾಯಿಂಟ್ಸ್ ಅಥವಾ 1.59% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೆನ್ನೆ. ಇದು ನಮ್ಮ ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಸೊ ನೋಡೋಣ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ ಅಂತ. ನೆಕ್ಸ್ಟ್ ADR ಗಳ ವಿಚಾರಕ್ಕೆ ಬಂದ್ರೆ ಇನ್ಫೋಸಿಸ್ ADR ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, 0.75%. ವಿಪ್ರೋ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ICICI bank ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. HDFC bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಡಾಕ್ಟರ್ ರೆಡ್ಡಿಸ್ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ADR ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಬಟ್ ಎರಡು ಬ್ಯಾಂಕಿಂಗ್ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. IT ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದಾವೆ. FIIs DIIs activities ಕಡೆ ಬಂದ್ರೆ ನಿನ್ನೆ FIIs ಕಡೆಯಿಂದ 3044 ಕೋಟಿ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ. DIIs ಕಡೆಯಿಂದ 2900 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಕಂಟಿನ್ಯೂಸ್ ಸೆಲ್ಲಿಂಗ್ ಜಾರಿಯಲ್ಲಿದೆ ಅಂತಾನೆ ಹೇಳ್ಬೋದು FIIs ಕಡೆಯಿಂದ. ಇಲ್ಲಿವರೆಗೂ ನೋಡಬಹುದು, 28,189 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIIs ಮಾಡಿದ್ದಾರೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ವಿಚಾರಕ್ಕೆ ಬಂದ್ರೆ 361 ನಿನ್ನೆ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಅನ್ನ ನೋಡಬಹುದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು. ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಎಬಿಟ್ ಅಲ್ಲಿ ಇಯರ್ ಆನ್ ಇಯರ್ ಚೆನ್ನಾಗಿದೆ, but quarter on quarter slightly down ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ಅಲ್ಲಿ ಇವತ್ತು ರಿಯಾಕ್ಷನ್ ಬರುತ್ತೆ ಸ್ಟಾಕ್ ನ ರಿಸಲ್ಟ್ಗೆ ಅಂತ. ನೆಕ್ಸ್ಟ್ ಅಕ್ಷಿತಾ ಕಾಟನ್ ರಿಸಲ್ಟ್ ಅನ್ನು ನೋಡಬಹುದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ ಕಂಪನಿಯ ರೆವಿನ್ಯೂನಲ್ಲಿ, ಬಟ್ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿದೆ. 81% ಅಪ್ ಆಗಿದೆ year on year, but quarter on quarter down performance ಇದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಅಷ್ಟೇ, ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ಮೆಂಟ್ಸ್ ಇದೆ, but year on year down fall ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ಮೆಂಟ್ಸ್ ಇದೆ, year on year down fall ಇದೆ. ಸ್ವಲ್ಪ ಡಿಸಪಾಯಿಂಟ್ ನಂಬರ್ಸ್ ಅಂತ ಹೇಳ್ಬೋದು ಅಕ್ಷಿತಾ ಕಾಟನ್. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ MCX ನ ರಿಸಲ್ಟ್ ನೋಡಬಹುದು ಯಾವ ರೀತಿ ಇದೆ ಅಂತ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 35% ಅಪ್ ಆಗಿದೆ ಕಂಪನಿಯ ರೆವಿನ್ಯೂನಲ್ಲಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಫಾಲ್ ಇದೆ. ಆದರೆ ಎಬಿಟ್ ಅಲ್ಲಿ ಮಾತ್ರ ತುಂಬಾ ಬದಲಾವಣೆ ಆಗಿದೆ. ಲಾಸ್ಟ್ ಟೈಮ್ ನೋಡಬಹುದು ನೆಗೆಟಿವ್ ಅಲ್ಲಿ ಇತ್ತು, ಈಗ 102 ಕ್ರೋರ್ಸ್ ಪಾಸಿಟಿವ್ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಅಷ್ಟೇ, ಇಲ್ಲೂ ಕೂಡ ಮಾರ್ಚ್ 2024 ಚೆನ್ನಾಗಿದೆ. ಲಾಸ್ಟ್ ಕ್ವಾರ್ಟರ್ಲಿ ಮೈನಸ್ ಇತ್ತು, ಲಾಸ್ಟ್ ಇಯರ್ ಸ್ವಲ್ಪ ಪಾಸಿಟಿವ್ ಇತ್ತು, ಬಟ್ ಲಾಸ್ಟ್ ಇಯರ್ಗೆ ಇವಾಗಲೂ ಹೋಲಿಸಿದ್ರೆ ತುಂಬಾನೇ ಡಿಫರೆನ್ಸ್ ಆಗಿದೆ. MCX ಅನ್ನು ಕೂಡ ಅಬ್ಸರ್ವ್ ಮಾಡಿ ಇವತ್ತು ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ.
ನೆಕ್ಸ್ಟ್ ನೆಲ್ಕೋ. ಸೊ ನೆಲ್ಕೋದ ರಿಸಲ್ಟ್ ಅನ್ನ ನೋಡಬಹುದು. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ನೋಡಬಹುದು, ಹತ್ರದಲ್ಲೇ ಇದೆ. ಮೂರು ಕ್ವಾರ್ಟರ್ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಡೌನ್ ಫಾಲ್ ಇದೆ year on year, quarter on quarter. Net profit ಅಲ್ಲಿ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Quarter on quarter almost flattish ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ ಇದರ ನಂಬರ್ಸ್ಗೆ. Next important company Tata Elxsi. Tata Elxsi number ನೋಡಬಹುದು. ಇಯರ್ ಆನ್ ಇಯರ್ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly difference ಇದೆ. ಅರೌಂಡ್ 8 ಕ್ರೋರ್ಸ್ ಆಗಿದೆ. ಎಬಿಟ್ ಅಲ್ಲೂ ಅಷ್ಟೇ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ year on year, quarter on quarter ಎರಡು ಕಡೆ ಕೂಡ ಸ್ವಲ್ಪ ಡೌನ್ ಫಾಲ್ ಇದೆ ನೋಡಬಹುದು. ಮುಂಚೆ 202 ಕೋಟಿ, ಹಾಗೆ 206 ಕೋಟಿ ಇತ್ತು. ಈಗ 197 ಕೋಟಿಗೆ ಬಂದಿದೆ. ಸ್ಟಿಲ್ ಕಂಪನಿ ಪ್ರಾಫಿಟಬಲ್ ಇದೆ, ಅದೇನು ಲಾಸ್ಗೆ ಹೋಗಿರುವಂತದ್ದಲ್ಲ. ಬಟ್ ಸ್ವಲ್ಪ ಡೌನ್ ಆಗಿದೆ. ರೆವೆನ್ಯೂ ವೈಸ್ ಅಷ್ಟೇ, ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದೆ, but quarter on quarter slightly down ಇದೆ. ನೆಕ್ಸ್ಟ್ ಸೈಯಂಟ್ DLM ನ ರಿಸಲ್ಟ್ ಅನ್ನು ನೋಡಬಹುದು. ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ಬೋದು. ಸೈಯಂಟ್ DLM year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಸೇಲ್ಸ್ ಅಲ್ಲೂ ಚೆನ್ನಾಗಿದೆ, ಎಬಿಟ್ ಅಲ್ಲೂ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕಂಪನಿ, ನಮ್ಮ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಕಂಪನಿ ಟಾಟಾ ಕನ್ಸ್ಯೂಮರ್ ಲಿಮಿಟೆಡ್ ನೋಡಬಹುದು. ರೆವೆನ್ಯೂ ವೈಸ್ ಎರಡು ಕಡೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಥವಾ ಇಯರ್ ಆನ್ ಇಯರ್. ಹಾಗೆ ಎಬಿಟ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. Quarter on quarter and year on year ಎರಡು ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ 25% ಪ್ಲಸ್ ಅಂತ ಇದೆ, ಬಟ್ ಇದು ಮೇ ಬಿ ಟೈಪೋ ಎರರ್ ಅಂದ್ಕೊಳ್ತೀನಿ. ಸೊ ಅದು ರೆಡ್ ಅಲ್ಲಿ ಇರಬೇಕಿತ್ತು ಅನ್ಸುತ್ತೆ, ಯಾಕಂದ್ರೆ 290 ಕೋಟಿಯಿಂದ 212ಕ್ಕೆ ಬಂದಿದೆ. ಸೊ ಕಡಿಮೆ ಆಗಿದೆ. ಸೊ ಹಾಗಾಗಿ ಅದು 25% minus. But company profitable ಇದೆ, but year on year, quarter on quarter down performance ಇದೆ ನೆಟ್ ಪ್ರಾಫಿಟ್ ಅಲ್ಲಿ. ಅದರ್ವೈಸ್ ಚೆನ್ನಾಗಿದೆ. ಎಬಿಟ್ ಅಲ್ಲಿ ಹಾಗೂ ರೆವಿನ್ಯೂನಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸೊ ನೋಡೋಣ, ಇದನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ, ಅಪ್ರಿಶಿಯೇಟ್ ಮಾಡುತ್ತಾ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತಾ ಅಂತ. ಇವಿಷ್ಟು ಕಂಪನಿಗಳ ರಿಸಲ್ಟ್ ಆಯಿತು. ನೆಕ್ಸ್ಟ್ ಬೇರೆ ಸುದ್ದಿಗಳಿಗೆ ಬರೋಣ. ಗೋಕಲ್ದಾಸ್ ಎಕ್ಸ್ಪೋರ್ಟ್ಸ್ ಲಿಮಿಟೆಡ್ ಕಂಪನಿ QIP launch ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಈಗ ಪ್ರೈಸ್ ಕೂಡ ಡಿಸೈಡ್ ಮಾಡಿದೆ ನೋಡಬಹುದು. ₹775 ಪರ್ ಶೇರ್ ಪ್ರೈಸ್ ಡಿಸೈಡ್ ಮಾಡಿದೆ QIP launch ಮಾಡಲಿಕ್ಕೆ. ಆ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇತ್ತೀಚೆಗೆ ಹಲವಾರು QIP launch ಆಗಿರೋದನ್ನ ನೋಡಿದೀವಿ. ಅಂತ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿರೋದನ್ನು ಕೂಡ ನೋಡಿದೀವಿ. ಹಾಗಾಗಿ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಇದರಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹೋಪ್ಸ್ ಅಷ್ಟೇ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದನ್ನ ನಾವಂತೂ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಶಕ್ತಿ ಪಂಪ್ಸ್ ಕಂಪನಿ EV ಮೊಬಿಲಿಟಿಗೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಸುಮಾರು 5 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ EV ಮೊಬಿಲಿಟಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಕೂಡ. ಸೋಲಾರ್ ಪಂಪ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ ಇದು. ಈಗ EV mobility ಕಡೆ ಕೂಡ ಗಮನ ಕೊಡ್ತಾ ಇದೆ. ಸೊ ಹಾಗಾಗಿ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ನೋಡಬಹುದು, 5% ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೇ ಬಿ ಇವತ್ತು ಕೂಡ 5% ಸರ್ಕ್ಯೂಟ್ ಅಲ್ಲಿ ಮೂವ್ ಆದ್ರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ, ಯಾಕಂದ್ರೆ ಒಳ್ಳೆ ನ್ಯೂಸ್ ಬಂದಿರುವಂತದ್ದು. ಸೊ ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಅನ್ನು ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಕೂಡ ಮಾಡಬಹುದು. 3500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನಂತರ NHPC. So NHPC ನಲ್ಲೂ ಕೂಡ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು. ಹಲವಾರು ಪ್ರಶ್ನೆಗಳು NHPC ಬಗ್ಗೆ ಬರ್ತಾ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ.
ಖಂಡಿತ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನೀವು ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನಾವು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ ಎಲ್ಲ ಕಂಪನಿಗಳಲ್ಲಿ. ಎಲ್ಲ PSU ಕಂಪನಿಗಳ ತರನೇ ಇದು ಕೂಡ 2022, 23 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅದರಲ್ಲೂ 23 ನವೆಂಬರ್ ಇಂದ ನೋಡಬಹುದು ಯಾವ ರೀತಿ ರ್ಯಾಲಿ ಬಂತು ಅಂತ. ತುಂಬಾ ಜನ ಹೈಯರ್ ಸೈಡ್ ಅಲ್ಲಿ ಬೈ ಮಾಡಿರ್ಬೋದು. ಅಂತವರು ಸ್ವಲ್ಪ ದಿನ ವೆಯ್ಟ್ ಮಾಡೋ ಅಂತ ಕೆಲಸ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗಬಹುದು ಇಲ್ಲೂ ಕೂಡ. ಬಟ್ ಅಗೇನ್ ಎಲೆಕ್ಷನ್ಸ್ ರಿಸಲ್ಟ್ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ರಿಸಲ್ಟ್ ಏನ್ ಬರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಹಾಗಂತ ಸರ್ಕಾರ ಚೇಂಜ್ ಆಗ್ಬಿಟ್ರೆ ಕಂಪನಿಗಳು ಮುಚ್ಚೋಗುತ್ತೆ ಅಂತಲ್ಲ, ಅಥವಾ ಕ್ರಾಶ್ ಆಗ್ಬಿಡುತ್ತೆ ಅಂತಲ್ಲ. ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು. ಆದ್ರೆ ನಂತರ ಅಬ್ವಿಯಸ್ಲಿ ಮುಂದಿನ ಸರ್ಕಾರ ಯಾವ ನಡೆಯನ್ನ ಅನುಸರಿಸುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಆ ಒಂದು ರಿಸ್ಕ್ ಇದ್ದದೆ ಈ ಕಂಪನಿಯಲ್ಲಿ. ಕಂಪನಿ ಹಲವಾರು ಪ್ರಾಜೆಕ್ಟ್ ಗಳಿಗೆ ಸಂಬಂಧಪಟ್ಟಂತೆ NTPC, power grid, NHPTL ಹೀಗೆ ಹಲವಾರು ಕಂಪನಿಗಳ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಕೆಲವರು ಕಮೆಂಟ್ ಮಾಡಿದ್ರೆ ಹೈಯರ್ ಸೈಡ್ ಅಲ್ಲಿ ನಾವು ಬೈ ಮಾಡಿದ್ವಿ ಅಂತ. ಸೊ ನಾನು ಅವಾಗಲೇ ಹೇಳಿದೆ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಮೇ ಬಿ ಹೋಲ್ಡ್ ಮಾಡಿದ್ರೆ ರಿಕವರ್ ಆಗ್ಬೋದು ಸ್ಟಾಕ್, ಬಟ್ ಸ್ವಲ್ಪ ದಿನ ಸಮಯ ತಗೊಳ್ಬೋದು. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಪೇಷನ್ಸ್ ನಿಮ್ಗೆ ಇರಬೇಕಾಗ್ಬೋದು. ಜೊತೆಗೆ ಹೈಯರ್ ಸೈಡ್ ಅಲ್ಲಿ ಬೈ ಮಾಡುವಾಗ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಯಾವತ್ತು ಕೂಡ. ನಾನಂತೂ ಪದೇ ಪದೇ ಹೇಳ್ತಾ ಇರ್ತೀನಿ, ಬಟ್ ತುಂಬಾ ಜನ ಅದೇ ತಪ್ಪನ್ನ ಮಾಡಿರ್ತೀರಿ. ಯಾವಾಗ ಸ್ಟಾಕ್ ಪೀಕ್ ಅಲ್ಲಿ ಟ್ರೇಡ್ ಆಗ್ತಿರುತ್ತೆ ಅಂತ ಸಮಯದಲ್ಲಿ ನೀವು ಲಕ್ಷ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ರೆ 25,000 ಇನ್ವೆಸ್ಟ್ ಮಾಡ್ಬೇಕಷ್ಟೇ. ನಿಮ್ಮ ಹತ್ರ ಇರೋದ್ರಲ್ಲಿ ಕಾಲ್ ಭಾಗ. ಯಾಕಂದ್ರೆ ಮತ್ತೇನಾದ್ರೂ ಸ್ಟಾಕ್ ಕೆಳಗಡೆ ಬಂದ್ರೆ ಅವಾಗ ಇನ್ನೊಂದು ಕಾಲ್ ಭಾಗ ಇನ್ವೆಸ್ಟ್ ಮಾಡ್ಬೋದು, ಅಥವಾ ಇನ್ವೆಸ್ಟ್ ಮಾಡ್ದೇನೆ ವೆಯ್ಟ್ ಮಾಡೋದು ಒಳ್ಳೇದು. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ಫೋಮೋಗೊಳಗಾಗ್ತಾರೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಓ, ನಾನೀಗ ಬೈ ಮಾಡ್ಲಿಲ್ಲ ಅಂತಂದ್ರೆ ಸ್ಟಾಕ್ ಇನ್ನೂ ಮೇಲೆ ಹೋಗ್ಬಿಡುತ್ತೆ, ನನಗೆ ಸಿಗೋದೇ ಇಲ್ಲ ಅಂತ ಆ ಭಯದಲ್ಲಿ ತುಂಬಾ ಜನ ಬೈ ಮಾಡ್ತಾರೆ. ಸೊ ಫೋಮೋ ಒಳಗಾಗ್ಬೇಡಿ. ಇನ್ ಕೇಸ್ ನಿಮ್ಗೆ ಬೈ ಮಾಡ್ಲೇಬೇಕು ಅಂತಂದ್ರೆ ನಿಮ್ಮ ಹತ್ರ ಇರೋ ಕ್ಯಾಪಿಟಲ್ ಅಲ್ಲಿ ಕಾಲು ಭಾಗ ಅಷ್ಟೇ ಇನ್ವೆಸ್ಟ್ ಮಾಡಬೇಕು ಯಾವುದೇ ಸ್ಟಾಕ್ ಟಾಪ್ ಅಲ್ಲಿ ಟ್ರೇಡ್ ಆಗೋವಾಗ. ಯಾಕಂದ್ರೆ ಯಾರಿಗೂ ಗೊತ್ತಿರೋದಿಲ್ಲ ಎಲ್ಲಿಂದ ಕರೆಕ್ಷನ್ ಕಂಡು ಬರ್ಬೋದು ಅಂತ. ಇನ್ ಕೇಸ್ ಅಲ್ಲಿಂದ ಇನ್ನೂ ಮೇಲೆ ಹೋಯ್ತಾ ಬೇಕಾದ್ರೆ ಆಮೇಲೆ ಕೂಡ ಇನ್ನೊಂದು ಇರೋದ್ರಲ್ಲಿ ಕಾಲು ಭಾಗ ಬೇಕಾದ್ರೆ ಇನ್ವೆಸ್ಟ್ ಮಾಡಿ. ಆಗ ಅಪ್ಪರ್ ಸೈಡ್ ಅಲ್ಲೇ ತಗೊಂಡ್ರು ಕೂಡ ಬಟ್ ಲೋಯರ್ ಸೈಡ್ ರಿಸ್ಕ್ ಕಡಿಮೆ ಆಗುತ್ತೆ. ನಾವು ಅದನ್ನ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳೇಬೇಕು, ಎಸ್ಪೆಷಲಿ ಕಂಪನಿಗಳು ಪೀಕ್ ಅಲ್ಲಿ ಟ್ರೇಡ್ ಆಗುವಾಗ. ಸೊ ನಾವು ಇರೋ ಕ್ಯಾಪಿಟಲ್ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಕೂತ್ಕೊಂಡ್ರೆ ಇನ್ ಕೇಸ್ ಸ್ಟಾಕ್ 5-10% ಕೆಳಗಡೆ ಬಂದ್ರೆ ನಮ್ಮ ಹತ್ರ ಇರೋದೇ ಇಲ್ಲ. ತುಂಬಾ ಜನ ಅಂತ ಸಮಯದಲ್ಲಿ ಎಕ್ಸಿಟ್ ಕೂಡ ಆಗ್ಬಿಡ್ತಾರೆ ಲಾಸ್ ಅಲ್ಲಿ. ಸೊ ಇದರಿಂದ ಲಾಸ್ ಅಂತೂ ಯಾವಾಗ್ಲೂ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಹೈಯಲ್ಲಿ ಇದ್ದಾಗ ಖಂಡಿತ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬಿಡಿ. ನೀವು 500 ಕ್ವಾಂಟಿಟಿ ತಗೊಳ್ಳೋ ಕೆಪಾಸಿಟಿ ನಿಮ್ಗಿದೆ ಅಂತಂದ್ರೆ ಜಸ್ಟ್ 100 ಕ್ವಾಂಟಿಟಿ ತಗೊಳ್ಳಿ, ಅದು ಗುಡ್ ಡಿಸಿಷನ್ ಆಗುತ್ತೆ ನನ್ನ ಪ್ರಕಾರ. ನೆಕ್ಸ್ಟ್ ಆಗ ಬರೋದಾದ್ರೆ Ambuja Cements company capacity expansion ಅನ್ನ ಮಾಡಿದೆ. 1.5 metric ton per annum capacity expansion ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವತ್ತು ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಸುದರ್ಶನ್ ಕೆಮಿಕಲ್ ನಿನ್ನೆ ನೋಡಬಹುದು 12.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿ ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದೆ ನಮ್ಮ ಇಂಡಿಯಾದಲ್ಲಿ ಸೆಲ್ ಮಾಡ್ಲಿಕ್ಕೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸುದರ್ಶನ್ ಕೆಮಿಕಲ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. 4,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇವತ್ತು ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ.
Next SBI Cards and Payment Services. ಇದ್ರ ಬಗ್ಗೆ ಕೂಡ ಹಲವಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ. ಇದು ಕೂಡ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಲುಕ್ಸ್ ಗುಡ್. ಜೊತೆಗೆ SBI group ನ ಕಂಪನಿ, ಆರಾಮಾಗಿ ಹೋಲ್ಡ್ ಮಾಡಬಹುದು as a long term investors. ಇದ್ರ ಬಗ್ಗೆ ಕೂಡ ಒಂದು ನ್ಯೂಸ್ ಬಂದಿದೆ. ಕಂಪನಿ ಮೈಲ್ಸ್ ಅನ್ನುವಂತ ಒಂದು ರಿಟೇಲ್ ಕ್ರೆಡಿಟ್ ಕಾರ್ಡ್ ಅನ್ನು ಲಾಂಚ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ, ಮೊದಲಿಗೆ 71,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಲಾಸ್ಟ್ ಒನ್ ಇಯರ್ ಅಲ್ಲಿ 3% ಡೌನ್ ಅಲ್ಲಿ ಇದೆ. 5 ಇಯರ್ಸ್ ಅಲ್ಲೂ ಕೂಡ 27% ಡೌನ್ ಅಲ್ಲಿ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಸೊ ಒಳ್ಳೆ ಕಂಪನಿ, ಬಟ್ ಇಲ್ಲಿವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ. ಸೊ ಒಳ್ಳೆ ರಿಕವರಿ ಬಂದಾಗೆಲ್ಲ ಪುಲ್ ಬ್ಯಾಕ್ ಇರುತ್ತೆ. ಸೊ ನೋಡೋಣ ಯಾವಾಗ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಇಲ್ಲಿವರೆಗೂ ನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನೆಕ್ಸ್ಟ್ Bharat Bijlee, ₹6,810 trade ಆಗ್ತಿರುವಂತಹ ಕಂಪನಿ. ಇವತ್ತು ಮಾರ್ಕೆಟ್ ಓಪನಿಂಗ್ ಇದರ ಪ್ರೈಸ್ ಅರ್ಧ ಆಗುತ್ತೆ. ಯಾಕೆ ಅಂತಂದ್ರೆ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಷೇರುಗಳು ಡಬಲ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ 3400 ಚಿಲ್ಲರೆ ರೇಂಜ್ ಅಲ್ಲಿ ಕಂಡು ಬರುತ್ತೆ. ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಇದು ಜಸ್ಟ್ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಷ್ಟೇ. ಒನ್ಸ್ ಅಡಿಷನಲ್ ಷೇರುಗಳು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನೆಗೆಟಿವ್ ಅಲ್ಲಿ ತೋರಿಸ್ತಾ ಇರುತ್ತೆ. ಕೆಲವು ಸಲ ಷೇರುಗಳು ಕ್ರೆಡಿಟ್ ಆಗ್ಲಿಕ್ಕೆ ಒಂದು ವಾರ, 15 ಡೇಸ್, 20 ಡೇಸ್ ಕೂಡ ಟೈಮ್ ತಗೊಳುತ್ತೆ. ಸೊ ಅಲ್ಲಿವರೆಗೂ ಕೂಡ ರೆಡ್ ಅಲ್ಲೇ ತೋರಿಸ್ತಾ ಇರುತ್ತೆ. ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ, ವೈಟ್ ಮಾಡಬೇಕು ಅಷ್ಟೇ. ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಅನ್ನು ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 1900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ 2020 ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಸ್ಟಾಕ್ ಸ್ಪ್ಲಿಟ್ ಡೇಟ್ ಕೂಡ ನೋಡಬಹುದು, 24, 10 ಇರೋದನ್ನ 5 ಮಾಡ್ತಾ ಇದೆ. ಅಂದ್ರೆ ಷೇರುಗಳು ಡಬಲ್ ಆಗುತ್ತೆ. ಸೊ ನೆಕ್ಸ್ಟ್ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ನೋಡಬಹುದು, 5 ಪೈಸಾ ಕ್ಯಾಪಿಟಲ್ ನ ರಿಸಲ್ಟ್ ಇದೆ, ಅನಂತರಾಜ್ನ ರಿಸಲ್ಟ್ ಇದೆ, AU Bank, Axis Bank, Dalmia Bharat, DCB Bank, Equitas Bank, Gargi, Hindustan Unilever ನ ರಿಸಲ್ಟ್ ಇದೆ, ಇಂಡಿಯನ್ ಹೋಟೆಲ್ಸ್ ಇದೆ, ಲೋಧಾ ಬಿಲ್ಡರ್ಸ್ ಇದೆ, LTIM ಇದೆ, ಮಹಾರಾಷ್ಟ್ರ ಸ್ಕೂಟರ್ಸ್ ಇದೆ, ನಾಮ್ ಇಂಡಿಯಾ, ಸಿಂಜಿನ್ ಇಂಟರ್ನ್ಯಾಷನಲ್. ಈ ಕಂಪನಿಗಳ ರಿಸಲ್ಟ್ ಇದೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನಾದ್ರೂ ಅಬ್ಸರ್ವ್ ಮಾಡಿ. ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಿದ್ಮೇಲೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಓದಿ. ಎಷ್ಟು ಅರ್ಥ ಆಗುತ್ತೋ ಅಷ್ಟನ್ನ ತಿಳ್ಕೊಳ್ಳಿ. ನೋಡ್ತಾ ಇದ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ ನಿಮಗೂ ಕೂಡ. ಸೊ ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇವುಗಳನ್ನ ನಿಮ್ಮ ರಡಾರ್ಲಿ ಇಟ್ಟಿರಿ. ಡ್ಯೂರಿಂಗ್ the market result ಬಂದ್ರು ಬರ್ಬೋದು. ಸೊ ಬಂದಾಗ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಇರುತ್ತೆ. ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ ಅಂತಂದ್ರೆ ಇದು ಆಕ್ಸಿಸ್ ಬ್ಯಾಂಕ್ ಹಾಗೂ ಹಿಂದೂಸ್ತಾನ್ ಯೂನಿಲಿವರ್. ಸೊ ಈ ಎರಡು ಕಂಪನಿಗಳು ಪ್ರಾಬಬ್ಲಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಸ್ಟಿಲ್ ಇವತ್ತು ನಿಮ್ಮ ರಡಾರ್ಲಿ ಇಟ್ಟಿರಿ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಆಸ್ ಆಫ್ now gift ನಿಫ್ಟಿಯಲ್ಲಿ 27 ಪಾಯಿಂಟ್ಸ್ ಅಥವಾ 0.12% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇದನ್ನು ನೋಡಿದ್ರೆ ನೆನ್ನೆ ತರನೇ ಸ್ಟಾರ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಈಗ ನೋಡಬಹುದು, 74 ಪಾಯಿಂಟ್ಸ್ ಆಯ್ತು. ಆಸ್ ಆಫ್ now ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಆಗಿರುತ್ತೆ ಮಾರ್ಕೆಟ್ ಅಂತ. ಅಂದ್ರೆ ಓಪನಿಂಗ್ ಪಾಸಿಟಿವ್ ಆಗಿರುತ್ತೆ. ನಂತರ ಬರೋ ಪರ್ಫಾರ್ಮೆನ್ಸ್ ನಂತರ ಡ್ಯೂರಿಂಗ್ the market hours ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಓಪನಿಂಗ್ ಮಾತ್ರ ನಾವು ಇದರ ಮೂಲಕ ಒಂದು ಇಂಡಿಕೇಶನ್ ತಗೊಳ್ಬಹುದು. ನಂತರದ ಪರ್ಫಾರ್ಮೆನ್ಸ್ ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. As of now positive indication ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.